ಅದಕ್ಕೆ ಪ್ರತಿಕಾರವಾಗಿ ಇಸ್ರೇಲು ಯಾವ ಮಟ್ಟಿಗೆ ಕೆಲಸ ಮಾಡಿತ್ತು ಅಂತಂದ್ರೆ, ಹಮಾಸಿನ ಹುಟ್ಟಡಗಿಸುವ, ಅವರನ್ನ ಸಂಪೂರ್ಣವಾಗಿ ಒರಸಿ ಹಾಕುವ ಕೆಲಸವನ್ನ ಇಸ್ರೇಲ್ ಮಾಡಿತು. ಈ ಹಮಾಸ್ಗಳು ಇತ್ಯಾದಿಗಳನ್ನ ಸಾಕ್ತಾ ಇರುವಂತವ್ರು ಯಾರು ಅಂತಂದ್ರೆ ಇರಾನ್. ಇರಾನು ಹಮಾಸಿನ ಪರವಾಗಿ ದಾಳಿಯನ್ನ ಮಾಡಿತು ಇಸ್ರೇಲ್ ಮೇಲೆ. ಆದರೆ ಸಮಯಕ್ಕಾಗಿ ಕಾದು ಇಸ್ರೇಲು ಕಳೆದ ಶುಕ್ರವಾರ ಯಾವ ರೀತಿಯ ದಾಳಿಯನ್ನ ಮಾಡ್ತು ಅಂತಂದ್ರೆ, ಇರಾನ್ ತನ್ನ ಇಡೀಯದಾದಂತ ಒಂದು ಸೈನ್ಯದ ಬೇಸನ್ನೇ ಕಳ್ಕೊಳ್ಳುವ ಮಟ್ಟಕ್ಕೆ ಇರಾನ್ ಮೇಲೆ ಇಸ್ರೇಲು ದಾಳಿಯನ್ನ ಮಾಡಿತು. ಅದು ಭಾರತಕ್ಕೆ ಭವಿಷ್ಯದಲ್ಲಿ ಅತ್ಯಂತ ಆತಂಕದ ಗಂಟೆಯನ್ನು ಬಾರಿಸ್ತಾ ಇದೆ. ಭಾರತ ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಭಾರತ ತನ್ನ ಗಡಿಯನ್ನ ಈ ನೆಲೆಯಲ್ಲಿ, ಈ ಎಚ್ಚರದಲ್ಲಿ, ಈ ಸೂಕ್ಷ್ಮದಲ್ಲಿ ಅದು ತನ್ನ ಭದ್ರತೆಯನ್ನ ಮಾಡ್ಕೋಬೇಕಾದಂತ ಆತ್ಯಂತಿಕವಾದಂತ ಒಂದು ನೆಲೆ ನಮಗೆ ಪ್ರಾಪ್ತವಾಗ್ತಾ ಇದೆ. ಇದು ಅತ್ಯಂತ ಭಯಾನಕವಾದದ್ದು ಭಾರತದ ಭವಿಷ್ಯಕ್ಕೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಇರಾನ್ ಮತ್ತು ಇಸ್ರೇಲಿನ ಈ ಕದನ ಭಾರತವನ್ನೂ ಸೇರಿ ಇಡೀ ಪ್ರಪಂಚವನ್ನೇ ಮಹಾ ಇಕ್ಕಟ್ಟಿಗೆ, ಸಂದಿಗ್ಧಕ್ಕೆ, ಆರ್ಥಿಕವಾದಂಥ ಬಿಕ್ಕಟ್ಟಿಗೆ ನೂಕಿಸುವ ಎಲ್ಲ ಲಕ್ಷಣಗಳೂ ಕಾಣ್ತಾ ಇದೆ. ಈ ಯುದ್ಧ ಏನಾಗಲಿದೆ? ಈ ಯುದ್ಧ ಮೂರನೇ ಮಹಾಯುದ್ಧಕ್ಕೇನಾದರೂ ಒಂದು ಎಡೆ ಕೊಡುವಂಥ ಸಾಧ್ಯತೆ ಇದೆಯೇ? ಯಾಕೆ ಈ ಮಾತನ್ನು ನಾವು ಇವತ್ತು ಅತ್ಯಂತ ಜರೂರತ್ತಾಗಿ ಪ್ರಸ್ತಾಪ ಮಾಡಬೇಕಾಗಿದೆ ಅಂತಂದರೆ, ಒಂದು ಕಡೆ ರಷ್ಯಾ ಉಕ್ರೇನ್ ಯುದ್ಧ ನಿಂತಿಲ್ಲ, ನಾನು ಅಧಿಕಾರಕ್ಕೆ ಬಂದರೆ ಕೇವಲ 25-30 ದಿನದ ಒಳಗಡೆನೆ ರಷ್ಯಾ ಮತ್ತು ಉಕ್ರೇನಿನ ಯುದ್ಧವನ್ನು ನಿಲ್ಲಿಸ್ತೇನೆ ಅಂತ ಹೇಳಿದ ಟ್ರಂಪಿನ ಮಾತು ಟುಸ್ಪಟಾಕಿ ಆಗಿದೆ. ಅದರ ಮಧ್ಯೆ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಪಹಲ್ಗಾಮಿನ ರಣಮೇಧ ಮತ್ತು ನರಮೇಧದ ಆ ಒಂದು ಕಾರಣಕ್ಕಾಗಿ ಆಪರೇಷನ್ ಸಿಂಧೂರ ಅತ್ಯಂತ ಸಕ್ಸಸ್ಫುಲ್ ಆಗಿ ಭಾರತದ ಇಡೀ ಪ್ರಭುತ್ವವನ್ನು ವಿಶ್ವಕ್ಕೆ ಸಾರಿದ ಕಥೆಯನ್ನು ನಾವು ಈಗಷ್ಟೇ ಒಂದು ಹಂತಕ್ಕೆ ವಿರಾಮಕ್ಕೆ ತಂದಿದ್ದೇವೆ. ಅದರ ಮಧ್ಯೆ ಇಸ್ರೇಲ್ ಯುದ್ಧದ ಇಡೀಯದಾದಂಥ ಒಂದು ಸಮಗ್ರವಾದಂಥ ಸ್ಥಿತಿಗತಿಗಳನ್ನು ಮೈಮೇಲೆ ಎಳಕೊಂಡು ವರ್ಷಾನುಗಟ್ಲೆಯಿಂದ ಅದರ ತಾಲೀಮಲ್ಲ, ಅದರ ಭೀಕರವಾದಂಥ ಒಂದು ಎಲ್ಲ ನೆಲೆಗಳನ್ನು ನಮ್ಮ ಎದುರು ಇಟ್ಟಿದೆ.
ಗಾಜಾಪಟ್ಟಿಯ ಇಡೀ ಅವರ ನಡುವನ್ನು ಮುರಿದು ಸಂಪೂರ್ಣವಾಗಿ ತನ್ನ ವಿಜಯ ಪತಾಕೆಯನ್ನು ಇಸ್ರೇಲು ಸ್ಥಾಪಿಸಿದೆ. ಅದರ ಮಧ್ಯೆ ಇರಾನ್ ಮೇಲೆ ಇಸ್ರೇಲು ಹವಣಿಕೆಗಾಗಿ ಕಾಯ್ತಾ ಕೂತಿತ್ತು. ಯಾಕೆಂತಂದರೆ ಗಾಜಾಪಟ್ಟಿಗೆ ಮೇಲೆ ಯಾವ ರೀತಿಯ ಒಂದು ಹಮಾಸು ಅವರ ನಡುವನ್ನು ಮುರಿಲಿಕ್ಕೆ ಇಸ್ರೇಲು ದಾಳಿ ಮಾಡಿತೋ, ಯಾಕೆಂತಂದರೆ ಹಮಾಸು ಮೊದಲು ಮಾಡಿದ ಅತ್ಯಂತ ಅಮಾನುಷವಾದಂಥ ಒಂದು ಮಾರಣ ಹೋಮ ಅಂತಂದರೆ ಇಸ್ರೇಲಿನ ಜನವಸತಿಯ ಮೇಲೆ 2000ಕ್ಕೂ ಹೆಚ್ಚು ಮಿಸೈಲ್ಗಳನ್ನು ದಾಳಿ ಮಾಡಿದ್ದು. ಅದಕ್ಕೆ ಪ್ರತೀಕಾರವಾಗಿ ಇಸ್ರೇಲು ಯಾವ ಮಟ್ಟಿಗೆ ಕೆಲಸ ಮಾಡಿತ್ತು ಅಂತಂದರೆ ಹಮಾಸಿನ ಹುಟ್ಟಡಗಿಸುವ, ಅವರನ್ನು ಸಂಪೂರ್ಣವಾಗಿ ಒರಸಿ ಹಾಕುವ ಕೆಲಸವನ್ನು ಇಸ್ರೇಲ್ ಮಾಡಿತ್ತು. ಈ ಹಮಾಸ್ಗಳು ಇತ್ಯಾದಿಗಳನ್ನು ಸಾಕ್ತಾ ಇರುವಂಥವ್ರು ಯಾರು ಅಂತಂದರೆ ಇರಾನ್. ಇರಾನು ಹಮಾಸಿನ ಪರವಾಗಿ ದಾಳಿಯನ್ನು ಮಾಡಿತು ಇಸ್ರೇಲ್ ಮೇಲೆ. ಆದರೆ ಸಮಯಕ್ಕಾಗಿ ಕಾದು ಇಸ್ರೇಲು ಕಳೆದ ಶುಕ್ರವಾರ ಯಾವ ರೀತಿಯ ದಾಳಿಯನ್ನು ಮಾಡ್ತು ಅಂತಂದರೆ, ಇರಾನ್ ತನ್ನ ಇಡೀಯದಾದಂಥ ಒಂದು ಸೈನ್ಯದ ಬೇಸನ್ನೇ ಕಳ್ಕೊಳ್ಳುವ ಮಟ್ಟಕ್ಕೆ ಇರಾನ್ ಮೇಲೆ ಇಸ್ರೇಲು ದಾಳಿಯನ್ನು ಮಾಡಿತು. ಹಾಗಾದರೆ ಇಸ್ರೇಲು ಯಾವ ಮಾದರಿಯ ದಾಳಿಯನ್ನು ಮಾಡಿತು? ಇಸ್ರೇಲ್ ಹೇಳಿಕೊಂಡ ಹಾಗೆ ಇರಾನ್ನ ಮೇಲೆ ಒಂದು ಪ್ರಭುತ್ವವನ್ನು ಮತ್ತು ವಿನಾಶಕಾರಕವಾದಂಥ ಒಂದು ದಾಳಿಯನ್ನು ಮಾಡಿತ್ತೇ? ಅದಕ್ಕೆ ಪ್ರತಿಯಾಗಿ ಇರಾನ್ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಸುರಿಮಳೆಯನ್ನೇ ಮಾಡಿತಲ್ಲ. ಒಂದು ಸಾವು, 31 ಜನರ ಗಾಯಾಳುಗಳನ್ನು ಇಸ್ರೇಲ್ ಇವತ್ತು ದಕ್ಕಿಸಿಕೊಂಡಿದೆ. ಜನವಸತಿ ಪ್ರದೇಶದ ಮೇಲೆ ಇರಾನ್ ದಾಳಿಯನ್ನು ಮಾಡಿದೆ. ಈ ದಾಳಿಯ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ನಿಲುವೇನು, ಅಮೆರಿಕದ ನಿಲುವೇನು, ಚೈನಾ ಏನನ್ನ ಮಾಡ್ತಾ ಇದೆ? ಯಾಕೆಂತಂದರೆ ಶುಕ್ರವಾರ, ಶನಿವಾರ, ಆದಿತ್ಯವಾರ ಈ ಒಂದು ಈಗ ಎರಡೇ ದಿನ, ನಾಳೆಗೆ ಮೂರನೇ ದಿನ, ಎರಡನೇ ದಿನದಲ್ಲೇ ಇಡೀ ವಿಶ್ವದ ಮಟ್ಟದಲ್ಲಿ ಒಂದು ಭಯಾನಕವಾದಂಥ ಮುಗ್ಗಟ್ಟು ಬಿಕ್ಕಟ್ಟು ಕಾಣಿಸ್ಕೊಳ್ತಾ ಇದೆ. ಕಚ್ಚಾ ತೈಲದ ಬೆಲೆ 10.5% ಇವತ್ತಿಗೇನೆ ಏರಿಕೆ ಆಗಿದೆ. ಯಾಕೆಂತಂದರೆ ಬಹುತೇಕವಾಗಿ ಹಾರ್ಮೋಸ್ ಜಲಸಂಧಿಯ ಮೂಲಕವೇ ಇರಾನಿನ ಬಳಸಿ ಅಲ್ಲಿಯ ಮೂಲಕವೇ ಜಗತ್ತಿನ 80%ಗೂ ಹೆಚ್ಚು ತೈಲದ ವ್ಯವಹಾರ ವ್ಯಾಪಾರ ನಡೀತದೆ. ಚೈನಾ ಅತಿ ಹೆಚ್ಚು ತೈಲವನ್ನು ಇರಾಕ್ನಿಂದ ಪಡಿತಾ ಇದೆ. ಭಾರತವೂ ಡಿಪೆಂಡ್ ಆಗಿದೆ. ಎಲ್ಲವೂ ಈ ತೈಲದ ಮೇಲೆ ಇವತ್ತು ಡಿಪೆಂಡೆನ್ಸಿ ಇರೋದ್ರಿಂದ ಇರಾಕ್ ಮತ್ತು ಇಸ್ರೇಲಿನ ಈ ವಾರ್ ಜಗತ್ತನ್ನೇ ಆರ್ಥಿಕವಾದಂಥ ಬಿಕ್ಕಟ್ಟಿಗೆ, ಹಣದುಬ್ಬರಕ್ಕೆ ಈಡು ಮಾಡುವ ಎಲ್ಲ ಸಾಧ್ಯತೆಗಳು ಗೋಚರಿಸ್ತಾ ಇದೆ. ಭಾರತಕ್ಕೂ ಅದು ಅಗಾಧವಾದಂಥ ಮರ್ಮಾಘಾತವನ್ನು ಕೊಡುವ ಸಾಧ್ಯತೆ ಇದೆ. ಹಾಗಾದರೆ ಇರಾನ್ ಇಸ್ರೇಲಿನ ಯುದ್ಧ ಯಾವ ಮಟ್ಟದಲ್ಲಿ ನಡೀತಾ ಇದೆ, ಬಲಾಬಲಗಳೇನು, ಇಸ್ರೇಲು ಮತ್ತು ಇರಾನನ ಮಧ್ಯೆ ಒಂದು ನಿರ್ಣಾಯಕವಾದ ಯುದ್ಧ ನಡೆದರೆ ಗೆಲುವು ಯಾರ ಪಾಲಿಗೆ, ವಿನಾಶ ಎಷ್ಟು, ಮತ್ತು ಈ ಸುತ್ತಮುತ್ತಲಿನ ಪ್ರಾದೇಶಿಕವಾದಂಥ ಮತ್ತು ಪ್ರಾಪಂಚಿಕವಾದಂಥ ಅದರ ಇಫೆಕ್ಟ್ ಏನು, ಇಸ್ರೇಲ್ ಹೇಳಿಕೊಳ್ಳುವ ಹಾಗೆ ಇರಾನು ಅತ್ಯಂತ ಶಕ್ತಿಶಾಲಿಯಾದಂಥ ಮಿಸೈಲ್ ಪವರನ್ನು ಹೊಂದಿದೆ. ಆದ್ದರಿಂದ ಅದರ ಮಿಸೈಲನ್ನ ರೇಂಜಿನ ಒಳಗಡೆ ಯಾವ್ಯಾವ ದೇಶಗಳು ಬರ್ತಾ ಇದೆ, ಇಸ್ರೇಲನ್ನು ಸೇರಿ ಅರಬ್ ದೇಶಗಳನ್ನು ಸೇರಿ ಭಾರತ ಸಂಪೂರ್ಣ, ದಕ್ಷಿಣ ಆಫ್ರಿಕಾದ ಇಥಿಯೋಪಿಯಾದವರೆಗೆ ಅಂಥ ಒಂದು ರೇಂಜಿನ ಮಿಸೈಲ್ಗಳನ್ನು ಹೊಂದಿರೋದ್ರಿಂದ ಅದು ಅಣು ಒಪ್ಪಂದಕ್ಕೆ ಸಹಿ ಹಾಕತಕ್ಕದ್ದು, ಅದು ಅಣ್ವಸ್ತ್ರ ದೇಶ ಆಗಕೂಡದು. ಈ ಕಾರಣಕ್ಕಾಗಿ ಇಡೀ ಪ್ರಪಂಚದ ಒಂದು ಹಿತದೃಷ್ಟಿಯಿಂದ ನಾನು ದಾಳಿ ಮಾಡ್ತಾ ಇದ್ದೇನೆ ಅನ್ನೋದು ಎಷ್ಟರ ಮಟ್ಟಿಗೆ ಸತ್ಯ? ಈ ಎಲ್ಲ ಸಮಗ್ರವಾದ ವಿವರಗಳನ್ನು ನಿಮ್ಮೆದುರು ಪ್ರಚುರಪಡಿಸಬೇಕು. ಜಗತ್ತು ಮೂರನೇ ಮಹಾಯುದ್ಧಕ್ಕೆ ಎಲ್ಲೋ ಒಂದು ಕಡೆ ವಾಲಿಕೊಳ್ಳುವಂಥ ಸೂಕ್ಷ್ಮವಾದಂಥ ಸೂಚನೆಗಳು ಸಿಗ್ತಾ ಇರುವಂಥ ಈ ಹೊತ್ತಿನಲ್ಲಿ ಇಸ್ರೇಲ್ ಮತ್ತು ಇರಾನಿನ ಈ ಯುದ್ಧಕಾಂಡ ಜಗತ್ತಿಗೆ ಆಪತ್ತನ್ನು ತರುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಭಾರತಕ್ಕಂತೂ ವಿಪರೀತ ಅದರ ಪಾರ್ಶ್ವ ಪರಿಣಾಮ ಆಗುವ ಎಲ್ಲ ಲಕ್ಷಣಗಳು ಇದೆ. ಮತ್ತು ಭಾರತ ಈ ಯುದ್ಧ ಆದಂಥ ಇವತ್ತಿನ ಈ ಎರಡೂ ದೇಶಗಳು ಯುದ್ಧೋನ್ಮಾದದ ಸ್ಥಿತಿಯಲ್ಲಿ ಇವತ್ತೇನಿದೆ, ಪ್ರಥಮವಾಗಿ ಶುಕ್ರವಾರ ಇಸ್ರೇಲು ಯಾವ ಮಾದರಿಯ ಯುದ್ಧವನ್ನು ಮಾಡಿತೋ ಆ ಮಾದರಿ ಯುದ್ಧಕ್ಕೆ ಎಲ್ಲೋ ಒಂದು ಕಡೆ ಪ್ರೇರಣೆಯನ್ನು ಕೊಟ್ಟದ್ದು ಭಾರತ, ಆಪರೇಷನ್ ಸಿಂಧೂರ. ಆದರೆ ಆ ಪ್ರೇರಣೆಯನ್ನು ಹೊಂದಿ ಇಸ್ರೇಲ್ ಇನ್ನೊಂದು ಹೆಜ್ಜೆಯನ್ನು ಮುಂದಿಟ್ಟದ್ದು ಅದು ಭಾರತಕ್ಕೆ ಭವಿಷ್ಯದಲ್ಲಿ ಅತ್ಯಂತ ಆತಂಕದ ಗಂಟೆಯನ್ನು ಬಾರಿಸ್ತಾ ಇದೆ. ಭಾರತ ಇದನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಭಾರತ ತನ್ನ ಗಡಿಯನ್ನ ಈ ನೆಲೆಯಲ್ಲಿ, ಈ ಎಚ್ಚರದಲ್ಲಿ, ಈ ಸೂಕ್ಷ್ಮದಲ್ಲಿ ಅದು ತನ್ನ ಭದ್ರತೆಯನ್ನು ಮಾಡ್ಕೋಬೇಕಾದಂಥ ಆತ್ಯಂತಿಕವಾದಂಥ ಒಂದು ನೆಲೆ ನಮಗೆ ಪ್ರಾಪ್ತವಾಗ್ತಾ ಇದೆ. ಇದು ಅತ್ಯಂತ ಭಯಾನಕವಾದದ್ದು ಭಾರತದ ಭವಿಷ್ಯಕ್ಕೆ. ಹಾಗಾದರೆ ಎಲ್ಲ ವಿವರಗಳನ್ನು ನಿಮ್ಮೆದುರು ಇಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಈ ಯುದ್ಧದಲ್ಲಿ ಪಾಕಿಸ್ತಾನದ ನಿಲುವೇನು ಹಾಗಾದರೆ? ಮೊದಲಾಗಿ ಇದನ್ನು ಹೇಳಿಬಿಟ್ಟು ಆಮೇಲೆ ಮುಂದೆ ಹೋಗೋಣ. ಪಾಕಿಸ್ತಾನಕ್ಕೆ ಇರಾನು ಬಾಯಿ ಮಾತಿಗೆ ಬೇಕು, ಇರಾನು ಮೇಲ್ನೋಟಕ್ಕೆ ಬೇಕು. ಆದರೆ ಆಂತರಂಗಿಕವಾಗಿ ಪಾಕಿಸ್ತಾನ ಈಗ ಅಮೇರಿಕದ ಪಾದ ನೆಕ್ಕುತ್ತಾ ಇದೆ. ಒಂದು, ಅಮೇರಿಕದ ನ್ಯೂಕ್ಲಿಯರ್ ದಾಸ್ತಾನು ಪಾಕಿಸ್ತಾನದಲ್ಲಿ ಇದೆ. ಯಾರ್ಖಾನ್ ಬೇಸಿನ ಮೇಲೆ, ಏರ್ ಬೇಸಿನ ಮೇಲೆ ಬಾಂಬ್ ದಾಳಿ ಆದಾಗ ಹೇಗೆ ಅಮೆರಿಕದ ಯುದ್ಧ ವಿಮಾನ ಅಲ್ಲಿ ದಿಢೀರಂತ ಬಂದು ಪ್ರತ್ಯಕ್ಷ ಆಯಿತು. ಆ ನಂತರ ಅಮೆರಿಕದ ಅಧ್ಯಕ್ಷ ಅನ್ನುವಂಥ ಗಾಂಭೀರ್ಯವನ್ನು ಮೀರಿ ಟ್ರಂಪ್ ಪಾಕಿಸ್ತಾನದೊಟ್ಟಿಗೆ ಮತ್ತು ಭಾರತದೊಟ್ಟಿಗೆ ನಡ್ಕೊಂಡ ರೀತಿ ಅದು ಎಷ್ಟು ಅಕ್ಷಮ್ಯವಾಗಿತ್ತು, ಎಷ್ಟು ಅಸಹ್ಯವಾಗಿತ್ತು, ಎಷ್ಟು ಅತ್ಯಂತ ಗಾಂಭೀರ್ಯವನ್ನು ಕಳ್ಕೊಂಡಿತ್ತು ಅನ್ನೋದನ್ನು ಜಗತ್ತು ಗಮನಿಸಿದೆ. ಈಗ ಅಮೆರಿಕದ ಡಿಫೆನ್ಸಿನ ಮುಖ್ಯಸ್ಥ ಭಾರತದ ಸ್ನೇಹಕ್ಕೋಸ್ಕರ ಪಾಕಿಸ್ತಾನವನ್ನು ನಾವು ಕಳ್ಕೊಳ್ಳುವ ಪ್ರಶ್ನೆನೇ ಇಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಪಾಕಿಸ್ತಾನದಂಥ ಪಾಕಿಸ್ತಾನವನ್ನು ಭಯೋತ್ಪಾದಕರ ಸ್ವರ್ಗ, ಭಯೋತ್ಪಾದಕರ ಹುಟ್ಟು ಹಾಕುವಿಕೆ, ಭಯೋತ್ಪಾದಕರ ಸಲುಹುವಂಥ ಈ ರಾಷ್ಟ್ರ ವಿಶ್ವ ಭಯೋತ್ಪಾದಕತೆಯ ನಿರ್ಮೂಲನೆಯಲ್ಲಿ ಅತ್ಯಂತ ಜಂಟಿಯಾಗಿ ಕಾರ್ಯಾಚರಣೆ ನಾವು ಮಾಡ್ತಾ ಇದ್ದೇವೆ. ಆದ್ದರಿಂದ ಗೌಪ್ಯದ ವಿಚಾರಗಳನ್ನು ಕೂಡ ವಿನಿಮಯ ಮಾಡಿಕೊಳ್ತಾ ಇದ್ದೇವೆ. ಪಾಕಿಸ್ತಾನದೊಟ್ಟಿಗಿನ ಸ್ನೇಹ ನಮಗೆ ಅತ್ಯಂತ ಬಹಳ ಮುಖ್ಯವಾದದ್ದು ಅನ್ನೋದನ್ನು ಅಲ್ಲಿಯ ಡಿಫೆನ್ಸಿನ ಮುಖ್ಯಸ್ಥ ಹೇಳಿದ್ದನ್ನು ನಾವು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೇವೆ. ಹಾಗಾಗಿ ಈ ಪಾಕಿಸ್ತಾನ ಒಂದು ಕಡೆ ಇರಾನಿನ ಮೇಲಿನ ಪ್ರೀತಿಯನ್ನು ತೋರಿಸ್ತಾ ಇದೆ, ಇನ್ನೊಂದು ಕಡೆ ಇರಾನಿನ ಗೌಪ್ಯವಾದಂಥ ಸ್ಥಳಗಳ, ಪ್ರದೇಶಗಳ ಮತ್ತು ನೆಲೆಗಳ ಚಿತ್ರಗಳನ್ನು ಮತ್ತು ಅದರ ಇಡೀ ಗೌಪ್ಯತೆಯ ಒಂದು ಮಾಹಿತಿಯನ್ನು ಅಮೇರಿಕಕ್ಕೆ ರವಾನಿಸ್ತಾ ಇದೆ, ಅಮೇರಿಕದಿಂದ ಇಸ್ರೇಲಿಗೆ ಹೋಗ್ತಾ ಇದೆ. ಈ ಪಾಕಿಸ್ತಾನ ಮಾಡ್ತಾ ಇರುವಂಥ ಈ ದರಿದ್ರ ಕೆಲಸ, ಈ ವಿಶ್ವಾಸದ್ರೋಹಿ ಕೆಲಸ ಮುಂದೊಂದಿನ ಪಾಕಿಸ್ತಾನದಕ್ಕೆ ಅದು ಅತ್ಯಂತ ಆತ್ಮಘಾತುಕ ಆಗತ್ತೆ ಅನ್ನೋದರ ಬಗ್ಗೆ ಯಾವ ಪ್ರಶ್ನೆಯೂ ಬೇಡ. ಇನ್ನು ಅಮೇರಿಕ ಸ್ಪಷ್ಟವಾಗಿ ಅಣು ಒಪ್ಪಂದಕ್ಕೆ ಸಹಿ ಹಾಕಬೇಕು ಅಂತ ಇರಾನಿಗೆ ಗಡುವನ್ನು ಕೊಟ್ಟಿದೆ. ಇದೇ ಸಂಡೇ ಆಗಬೇಕಾದಂಥ, ಆದಿತ್ಯವಾರ ಆಗಬೇಕಾದಂಥ ಮೀಟಿಂಗನ್ನು ಇರಾನೇ ಮುಂದೂಡಿದೆ, ರದ್ದುಗೊಳಿಸಿದೆ.
ಇರಾನ್ ಮೊದಲಿನ ಹಾಗೆ ಇಲ್ಲ. ಇರಾನ್ ಇವತ್ತು ಬಹಳ ಬದಲಾಗಿದೆ, ಬುದ್ಧಿಶಾಲಿಯಾಗಿದೆ. ಅದು ಅತ್ಯಂತ ಯೋಚನಾಬದ್ಧವಾಗಿ, ಯೋಜನಾಬದ್ಧವಾಗಿ ಇಸ್ರೇಲ್ನ ಮೇಲೆ ದಾಳಿ ಮಾಡ್ತಾ ಇರುವ ರೀತಿಯನ್ನು ನೋಡಿದರೆ ಇರಾನ್ ಸಂಪೂರ್ಣವಾಗಿ ಬದಲಾಗಿದೆ. ತನ್ನ ಡಿಫೆನ್ಸಿನ ಮುಖ್ಯಸ್ಥರನ್ನೇ, ಸೇನಾ ಮುಖ್ಯಸ್ಥರನ್ನೇ ಕಳ್ಕೊಂಡ್ರು ಕೂಡ ವಿತಿನ್ ಎ ಅವರ್ ಹೊಸ ನೇಮಕಾತಿ ಮಾಡಿ ಅದೇ ಶುಕ್ರವಾರ ರಾತ್ರಿ ತನ್ನ ಮೇಲೆ ಏನು ದಾಳಿ ಆಯಿತು, ಅದೇ ಶುಕ್ರವಾರ ರಾತ್ರಿ ಭೀಕರವಾದಂಥ ದಾಳಿಯನ್ನ ಇರಾನು ಮಾಡಿದೆ. ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಮೂಲಕ ಡ್ರೋನ್ ಫೇಲಿಯರ್ ಆಯಿತು, ಆದರೆ ಅದರ ನಂತರ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಮೂಲಕ ಅತ್ಯಂತ ತೀವ್ರವಾದ ದಾಳಿಯನ್ನು ಮಾಡಿದೆ. ಇಸ್ರೇಲ್ನಂಥ ಇಸ್ರೇಲ್ ಕೂಡ ಒಂದು ಹಂತಕ್ಕೆ ಬೆಚ್ಚಿದೆ. ಹಾಗಾಗಿ ಇರಾನನ್ನು ಈಗ ನಾವು ಮೊದಲನೇ ಇರಾನನ ಹಾಗೆ ಕಡೆಗಣಿಸುವ ಹಾಗೆ ಇಲ್ಲ. ಇದರಿಂದ ಚೈನಾ ಈಗ ಎಂಟ್ರಿ ಆಗುವ ಎಲ್ಲ ಹಂತಗಳು ಕಾಣ್ತಾ ಇದೆ. ಅಮೆರಿಕ ಇಸ್ರೇಲಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾ ಇದೆ. ಅಣು ಒಪ್ಪಂದಕ್ಕೆ ಸೈನ್ ಹಾಕತಕ್ಕದ್ದು ಅಂತ ಇರಾನಿನ ಮೇಲೆ ಒತ್ತಡ ತರ್ತಾ ಇದೆ. ಈಗಾಗಲೇ ಆ ಸಂಬಂಧ ಟೆಹರಾನ್ನಲ್ಲಿ ನಡೆದಂಥ ಮಾತುಕತೆಗಳು ಫೇಲ್ ಆದ ಮೇಲೇನೆ ಇಸ್ರೇಲು ಎಂಟ್ರಿ ಆದದ್ದು. ಆ ಮಾತುಕತೆ ಫಲಶ್ರುತಿ ಆಗಬಹುದು ಅಂತ ಇಸ್ರೇಲ್ ಕಾಯ್ತಾ ಇತ್ತು, ಅದು ಫೇಲ್ ಆಯಿತು. ಆದ್ದರಿಂದ ಯುದ್ಧೋನ್ಮಾದದಿಂದ ಇರಾನಿನ ಮೇಲೆ ದಾಳಿಯನ್ನು ಮಾಡಿತ್ತು. ಇರಾನ್ ಈಗ ಅಮೆರಿಕದ ಒತ್ತಡಕ್ಕೂ ಮಣಿಯುವ ಲಕ್ಷಣ ಕಾಣ್ತಾ ಇಲ್ಲ. ಆದರೆ ಪರ್ಯಾಯವಾಗಿ ಇಲ್ಲಿ ಅಮೆರಿಕ ಇನ್ನೂ ಇಸ್ರೇಲಿಗೆ ನಿರ್ಣಾಯಕವಾಗಿ ಸಹಾಯವನ್ನು ಮಾಡ್ತದೆ ಅಂತ ಆದರೆ, ಚೈನಾ ಇರಾನಿನಿಂದ ಅತಿ ಹೆಚ್ಚು ತೈಲವನ್ನು ಪಡಿತಾ ಇದೆ. ಚೈನಾಕ್ಕೆ ಇರಾನಿನ ತೈಲವೇ ಅಲ್ಲಿನ ದಿನಚರಿ, ಅಲ್ಲಿನ ಅಭಿವೃದ್ಧಿಯ ಮೂಲ ಮಂತ್ರ ಮತ್ತು ಚೈನಾದ ಇನ್ಫ್ರಾಸ್ಟ್ರಕ್ಚರ್ ನಿಂತಿರುವುದೇ ಇರಾನಿನ ತೈಲ ಸರಬರಾಜಿನ ಮೇಲೆ. ಹಾಗಾಗಿ ಅಮೆರಿಕ ಏನಾದರೂ ಗಟ್ಟಿಯಾಗಿ ಇಸ್ರೇಲಿನ ಪರವಾಗಿ ನಿಂತಿತು ಅಂತಾದರೆ, ಈಗೇನೋ ನ್ಯೂಟ್ರಲ್ಲು, ನಾವು ಯಾವರ ಪರವಾಗೂ ಇಲ್ಲ ಅಂತ ಒಂದು ಹೇಳಿಕೆ ಬಂದಿದೆ. ಆದರೆ ಇರಾನಿನಿಂದ ಹೊರಟಂಥ ಮಿಸೈಲ್ಗಳನ್ನು, ಡ್ರೋನ್ಗಳನ್ನು ಮಧ್ಯದ ಜೋರ್ಡಾನ್ ಬಿಟ್ಟರೆ ಅದರ ನಂತರ ತಡೆ ಹಿಡಿಯುವ ಎಲ್ಲ ಒಂದು ವ್ಯವಸ್ಥೆಯನ್ನು ಅಮೂರ್ತವಾಗಿ ಘೋಷಿಸಿದನೆ ಅಘೋಷಿತವಾಗಿ ಅಮೆರಿಕದ ಒಂದು ನಿರ್ದಿಷ್ಟ ತಂಡ ಮಾಡ್ತಾ ಇದೆ ಅನ್ನೋದು ಹರಿದಾಡ್ತಾ ಇರುವಂಥ ಸುದ್ದಿ. ಅಮೆರಿಕ ಅದನ್ನು ಸ್ಪಷ್ಟವಾಗಿ ಅಲ್ಲಗಳೆದಿದೆ, ಅದು ಪ್ರಶ್ನೆ ಬೇರೆ. ಆದರೆ ಅದು ಅಮೆರಿಕದ್ದೇ ಕೆಲಸ ಅನ್ನೋದು ಯುದ್ಧದ ಒಂದು ನೈಪುಣ್ಯತೆ ಮತ್ತು ಅದರ ತಂತ್ರದ ಜ್ಞಾನದ ಬಗ್ಗೆ ತಜ್ಞತೆ ಹೊಂದಿದವರು ಈಗಾಗಲೇ ಮಾತಾಡ್ತಾ ಇದ್ದಾರೆ.
ಅದೇನಾದರೂ ಸ್ಪಷ್ಟ ಆಗಿ ಇಸ್ರೇಲಿಗೆ ಅಮೇರಿಕ ಬಹಳ ನೇರವಾಗಿ ಏನಾದರೂ ನಿಂತಿತು ಅಂತಾದರೆ, ಈಗಾಗಲೇ ಚೈನಾ ಹೇಳಿದೆ, ಹೈಲಿ ಡೆಡ್ಲಿ ವೆಪನ್ಗಳನ್ನು ನಾವು ಇರಾನಿಗೆ ಸರಬರಾಜು ಮಾಡ್ತೇವೆ ಮತ್ತು ಇರಾನಿನ ಪರವಾಗಿ ನಿಲ್ತೇವೆ. ಆವಾಗ ಗ್ಯಾರಂಟಿ ಮೂರನೇ ಮಹಾಯುದ್ಧ. ಇಂಥ ಒಂದು ಪರಿಸ್ಥಿತಿ ಬಂದು ನಿಂತಿದೆ. ಭಾರತ ಎರಡೂ ಕಡೆಗೆ ಶಾಂತಿಯನ್ನು ಕಾಪಾಡಲಿಕ್ಕೆ ಮನವಿ ಮಾಡಿದೆ. ಯುದ್ಧ ಮಾಡುವ ಕಾಲದಲ್ಲಿ ನಾವು ನಿಂತಿಲ್ಲ ಅಂತ ಹೇಳಿದೆ. ಆ ಕಾರಣಕ್ಕಾಗಿ ಕದನ ವಿರಾಮದ ಬಗ್ಗೆ ಪಾಕಿಸ್ತಾನ ಕಾಲಿಡಿದಾಗ ನಾವು ಅದರ ಬಗ್ಗೆ ಚಿಂತಿಸಿದ್ದು ಯಾಕೆಂತಂದರೆ ಯುದ್ಧ ವಿನಾಶಕಾರಿ, ಯುದ್ಧ ಸಂಪೂರ್ಣವಾಗಿ ಅಭಿವೃದ್ಧಿಯನ್ನು ಸ್ಥಗಿತಗೊಳಿಸುವಂಥದ್ದು. ಆದ್ದರಿಂದ ಯುದ್ಧ ಮಾಡುವ ಕಾಲದಲ್ಲಿ ನಾವು ನಿಂತಿಲ್ಲ. ಅಂಥ ಸಂದರ್ಭ ಬಂದರೆ ಎರಡೂ ದೇಶಗಳ ಮಧ್ಯೆ ಒಂದು ಸಂಧಾನಕ್ಕೂ ನಾವು ಸಿದ್ಧರಾಗಿದ್ದೇವೆ ಅಂತ ಮಾತನ್ನು ಹೇಳಿದೆ. ಅದರ ಮಧ್ಯೆ ನೇತನ್ಯಾಹು ಒಂದು ಎಡವಟ್ಟನ್ನು ಒಂದು ಭಾರತದ ಇಡೀ ಜನಸಮುದಾಯಕ್ಕೆ, ಭಾರತದ ಭಾರತೀಯರಿಗೆ ನೋವು ಮಾಡುವ ಕೆಲಸವನ್ನು ಮಾಡಿದರು, ಕ್ಷಮೆಯನ್ನು ಕೇಳಿದರು. ಅಲ್ಲಿಯ IDF, ಇಸ್ರೇಲಿನ ಸೇನಾಪಡೆ IDF ಒಂದು ವಿಶ್ವದ ಭೂಪಟವನ್ನು ಪ್ರಚುರಪಡಿಸಿದೆ. ಅದರಲ್ಲಿ ಭಾರತದ ಕಾಶ್ಮೀರವನ್ನು, POKಯನ್ನು ಪಾಕಿಸ್ತಾನದ ನಕ್ಷೆಗೆ ಒಳಪಟ್ಟಿದೆ. ಪಾಕಿಸ್ತಾನದ ಒಂದು ಇಡೀ ಒಂದು ದೇಶದ ನಕ್ಷೆಯ ಒಳಗಡೆ ಅಧಿಕೃತವಾಗಿ ಸೇರಿಸಲ್ಪಟ್ಟಿದೆ. ಅದು ಭಾರತೀಯರ ತೀವ್ರವಾದ ಆಕ್ರೋಶಕ್ಕೆ ಒಳಗಾಯಿತು. ಭಾರತ ಅಧಿಕೃತವಾಗಿ ತನ್ನ ನೋವನ್ನು, ಆಕ್ರೋಶವನ್ನು, ಪ್ರತಿಭಟನೆಯನ್ನು ಸಲ್ಲಿಸಿತು. ನೇತನ್ಯಾಹು ನೇರವಾಗಿ ಕ್ಷಮೆ ಕೇಳಿದರು. ಅದು ಅಚಾನಕ್ ಆದಂಥ ತಪ್ಪು, ಆದ್ದರಿಂದ ನಾವು ಭಾರತೀಯರ ಕ್ಷಮೆ ಕೇಳ್ತೇವೆ ಅಂತ ಹೇಳಿದರು. ತಕ್ಷಣ ಮೋದಿಯವರಿಗೆ ಫೋನ್ ಮಾಡಿ ಯುದ್ಧದ ವಿವರಗಳನ್ನು ಕೊಡುವುದರ ಜೊತೆಗೆ ಈ ಭೂಪಟದಲ್ಲಿ ಆಗಿರುವಂಥ ತಪ್ಪನ್ನು ಅವರು ಕ್ಷಮೆಯ ಮೂಲಕ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಭಾರತೀಯರ ಕ್ಷಮೆಯನ್ನು ಕೇಳಿದ್ದಾರೆ. ಯಾಕೆಂತಂದರೆ POKಯನ್ನು ನಮ್ಮದಾಗಿಸಿಕೊಳ್ಳುವ, ಇಡೀ ಪಾಕಿಸ್ತಾನದ ಮೇಲೆ ರಾಜತಾಂತ್ರಿಕ ಮತ್ತು ಸೈನ್ಯದ ಮೂಲಕ ಕತ್ತು ಹಿಡಿಯುವ ಕೆಲಸವನ್ನು ಭಾರತ ಎಷ್ಟು ಸ್ಪಷ್ಟವಾಗಿ ಮಾಡ್ತಾ ಇರುವಂಥ ಈ ಹೊತ್ತಲ್ಲಿ ಭೂಪಟದ ಈ ವಿಕೃತಿಗೊಳಿಸಿದಂಥ ಇಸ್ರೇಲಿನ ಕೆಲಸವನ್ನು ಭಾರತೀಯರು, ಭಾರತೀಯ ಸರ್ಕಾರ ಬಹಳ ಗಟ್ಟಿಯಾಗಿ ಪ್ರತಿಭಟಿಸಿತು. ಆ ಪ್ರತಿಭಟನೆ ಹೊರಡುವ ಆ ಹಂತದಲ್ಲೇ ನೇತನ್ಯಾಹು ಅವರು ಅತ್ಯಂತ ವಿನಯದಿಂದ ಕ್ಷಮೆಯನ್ನು ಕೇಳಿ ಅದನ್ನು ಅಲ್ಲಿಗೆ ಒಂದು ಪರಿಸಮಾಪ್ತಿಯನ್ನು ಮಾಡಿದ್ದಾರೆ. ಹಾಗಾದರೆ ಇರಾನ್ ಯುದ್ಧ, ಇಸ್ರೇಲ್ ಮತ್ತು ಇರಾನ್ ಯುದ್ಧಕ್ಕೆ ಭಾರತದ ಪ್ರೇರಣೆ ಹೇಗೆ? ಭಾರತ ಪ್ರಾಥಮಿಕವಾಗಿ ಅದು ಸೀಡ್ ಯುದ್ಧದ ಒಂದು ಪ್ರಭೇದವನ್ನು ಬಳಸಿಲ್ಲ.
ಸೀಡ್ ಯುದ್ಧವನ್ನು ಮುಂದಿಟ್ಟುಕೊಂಡು ಇವತ್ತು ಏನು ಇಸ್ರೇಲು ಇರಾನ್ನ ಮೇಲೆ ಪ್ರಯೋಗ ಮಾಡಿದೆ, ಅದು ಭಾರತದ ಯುದ್ಧದ ಒಂದು ಪ್ರೇರಣೆ ಅಂತ ವಿಶ್ವದಲ್ಲೇ ಇವತ್ತು ವ್ಯಾಖ್ಯಾನಿಸಲಾಗ್ತಾ ಇದೆ. ಯಾಕೆಂತಂದರೆ ಮೊದಲು ಭಾರತ ಆಪರೇಷನ್ ಸಿಂಧೂರದ ಮೊದಲ ದಿನ POKಯ ಅಲ್ಲಿಯ ಭಯೋತ್ಪಾದಕರ ನೆಲೆಗಳ ಮೇಲೆ, 9 ನೆಲೆಗಳ ಮೇಲೆ ಏನು ದಾಳಿ ಮಾಡಿತ್ತು. ನೇರವಾಗಿ ಯಾವುದೇ ಪಾಕಿಸ್ತಾನದ ಒಂದು ಸೈನ್ಯದ ನೆಲೆಗಳ ಮೇಲೆ ದಾಳಿ ಮಾಡಿಲ್ಲ. ಆದರೆ ಪಾಕಿಸ್ತಾನ ಭಯೋತ್ಪಾದಕರ ನೆಲೆಯ ಮೇಲೆ ನಡೆದ ದಾಳಿಯನ್ನ ತನ್ನ ಮೇಲೆ ನಡೆದಂಥ ದಾಳಿ ಅನ್ನುವ ನೆಲೆಯಲ್ಲಿ ಅದನ್ನು ಭಾವಿಸಿದ್ರಿಂದ ತಕ್ಷಣ ಎರಡನೇ ದಿನ ಪಾಕಿಸ್ತಾನದ ಸೈನ್ಯದ ಮೂಲಭೂತವಾದ ನೆಲೆಗಳ ಮೇಲೆ ಕರಾರುವಕ್ಕಾಗಿ ದಾಳಿ ಮಾಡಿತು. ಏರ್ ಡಿಫೆನ್ಸಿನ ಎಲ್ಲ ನೆಲೆಗಳನ್ನು ಧ್ವಂಸಗೊಳಿಸಿತು. ಅದರಲ್ಲಿ ಒಂದೇ ಒಂದು ಆದ ಮಿಸ್ಟೇಕ್ ಏನು ಅಂತಂದರೆ, ಭಾರತ ಇವತ್ತೇನು ಇಸ್ರೇಲು 2000 ಕಿಲೋಮೀಟರ್ ದೂರದಿಂದ ಇರಾನಿನ ಸೈನ್ಯಾಧಿಕಾರಿಯ ಬೆಡ್ರೂಮಿನ ಗೋಡೆಯನ್ನು ಒಡೆದು ಮಿಸೈಲು ಅವರ ಬೆಡ್ರೂಮಿನ ಒಳಗಡೆ ಸ್ಫೋಟ ಆಗಿದೆ, ಅವರು ಸತ್ತಿದ್ದಾರೆ. ಅಷ್ಟು ಕರಾರುವಕ್ಕಾದಂಥ ದಾಳಿಯನ್ನು ಮಾಡಿತ್ತು. ಅದೇ ರೀತಿ ಭಾರತ ಆಪರೇಷನ್ ಸಿಂಧೂರದ ಎರಡನೇ ದಿನ ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ ಮತ್ತು ಪಾಕಿಸ್ತಾನದ ಒಳಗಡೆ ಅವತಿ ಕೂತಿದ್ದಂಥ ಆ ಭಯೋತ್ಪಾದಕ ನೆಲೆಗಳ ಮೇಲೆ ನೇರವಾಗಿ ಪಾಯಿಂಟ್ ಟು ಪಾಯಿಂಟ್ ದಾಳಿಯನ್ನು ಮಾಡಿತು. ವಿಶ್ವಕ್ಕೆ ನಮ್ಮ ನಿಖರತೆ ಮತ್ತು ಕರಾರುವಕ್ಕಾದ ದಾಳಿಯ ಶ್ರೇಷ್ಠತೆಯನ್ನು ಪ್ರಚುರಪಡಿಸಿತು. ಆದರೆ ಇಸ್ರೇಲು ದಾಳಿಯನ್ನೂ ಮಾಡಿತು, ಅದರ ಜೊತೆಗೆ ಅದನ್ನು ಪ್ರಚಾರಕ್ಕೆ ಸುದ್ದಿಗೆ ಬಳಸ್ಕೊಳ್ಳುವುದರಲ್ಲೂ ಅಷ್ಟೇ ನಿಷ್ಣಾತ ಪ್ರಜ್ಞೆಯಿಂದ ಬಳಸ್ಕೊಂತು. ಭಾರತ ಅಲ್ಲಿ ಫೇಲ್ ಆಯಿತು. ಸುಳ್ಳು ಸುದ್ದಿಯನ್ನು ಹರಡುವುದರಲ್ಲಿ ಪಾಕಿಸ್ತಾನ ಒಂದು ಕೈ ಮೇಲ್ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ. ಇರಾನು ಮತ್ತು ಇಸ್ರೇಲಿನ ಈ ದಾಳಿ ಯಾಕೆ ಮಾಡಿದ್ದೇವೆ, ಹೇಗೆ ಮಾಡಿದ್ದೇವೆ ಅನ್ನುವುದನ್ನು ಹೇಳುವುದರ ಜೊತೆ ಜೊತೆಗೆ ಇರಾನ್ ಸ್ಪಷ್ಟವಾಗಿ ತನ್ನ ನ್ಯೂಕ್ಲಿಯರ್ ಬಾಂಬನ್ನು ತಯಾರಿಸುವ ಆ ತಯಾರಿಯ ಕ್ರಮಶಃತೆಯಲ್ಲಿ ಕೊನೆಯ ಹಂತದಲ್ಲಿದೆ ಅನ್ನೋದನ್ನು ಇಸ್ರೇಲಿನ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಕಂಡುಕೊಂಡ ನೆಲೆಯಲ್ಲಿ ಇನ್ನು ನಾವು ಸುಮ್ಮನೆ ಕೂತ್ರೆ, ಯಾಕೆಂದರೆ ಅಮೆರಿಕದೊಟ್ಟಿಗೆ ಅಣು ಒಪ್ಪಂದಕ್ಕೆ ಸಹಿ ಮಾಡಬೇಕಾದಂಥ ಇರಾನ್ ಹಿಂದೇಟು ಹಾಕಿತು. ಆ ಒಪ್ಪಂದದ ಮಾತುಕತೆ ಫೇಲ್ ಆಯಿತು. ಆದ್ದರಿಂದ ಇನ್ನೂ ನಾವು ಸುಮ್ಮನೆ ಉಳಿದ್ರೆ ಇರಾನ್ ಅಣ್ವಸ್ತ್ರ ದೇಶವಾಗುವಲ್ಲಿ ಸಂಶಯವೇ ಇಲ್ಲ. ಅಣ್ವಸ್ತ್ರ ದೇಶವಾಗಿ ಇರಾನ್ ಹುಟ್ಟುಕೊಂಡ್ರೆ ಇಸ್ರೇಲಿಗಷ್ಟೇ ಅಲ್ಲ, ಭಾರತವನ್ನು ಸೇರಿ ಅರಬ್ ಕಂಟ್ರಿಯನ್ನು ಸೇರಿ ಸುತ್ತಮುತ್ತಲಿನ ಅದರ ವಿವರಗಳನ್ನು ಕೊಡ್ತೇನೆ. ಎಷ್ಟು ದೇಶಗಳನ್ನು ಅದು ನುಂಗಿ ಹಾಕಬಹುದು ಮತ್ತು ಎಷ್ಟು ದೇಶಗಳನ್ನು ನಿತ್ಯ ಪ್ರತಿ ಕ್ಷಣವೂ ಅವರ ಮಿಸೈಲಿನ ಅಣ್ವಸ್ತ್ರದ ಆ ಭಯದಲ್ಲಿ ಬದುಕುವಂಥ ಒಂದು ದಾರುಣವಾದ ದೈನ್ಯವನ್ನು ತರಬಹುದು ಅನ್ನೋದನ್ನು ಜಗತ್ತಿಗೆ ಹೇಳ್ತಾ, ನಾವು ಈ ಕಾರಣಕ್ಕಾಗಿ ಇರಾನಿನ ಮೇಲೆ ನೇರವಾದ ದಾಳಿಯನ್ನು ಮಾಡಿದ್ದೇವೆ ಅಂತ ನೇತನ್ಯಾಹು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ಯಾವ ರೀತಿಯ ದಾಳಿಯನ್ನು ಮಾಡಿತು ಅನ್ನೋದನ್ನು ಸೀಡ್ ಮಾದರಿ, ಸಪ್ರೇಷನ್ ಎನಿಮೀಸ್ ಏರ್ ಡಿಫೆನ್ಸ್, ಇದನ್ನು ಭಾರತ ಎರಡನೇ ದಿನ ಮಾಡಿತ್ತು. ಯಾಕೆಂದರೆ ಶತ್ರು ರಾಷ್ಟ್ರದ ಒಂದು ಏರ್ ಬೇಸ್ಗಳನ್ನು, ಸೇನಾ ನೆಲೆಗಳನ್ನು, ಅದರ ಲಾಂಚಿಂಗ್ ಪ್ಯಾಡ್ಸ್ಗಳನ್ನು, ಆ ಒಂದು ಇಡೀ ವ್ಯವಸ್ಥೆಯನ್ನೇ ಸಂಪೂರ್ಣವಾಗಿ ಡಿಸ್ಟ್ರಾಯ್ ಮಾಡಿದರೆ ಒಂದು ಅದು ತಕ್ಷಣ ದಾಳಿಗೆ ಮುಂದಾಗುವಲ್ಲಿ ಅದು ಅಷ್ಟು ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ. ಇನ್ನು ಮಾಡಿದ ಅಥವಾ ಆಗಬಹುದಾದ ದಾಳಿಯನ್ನು ಎದುರಿಸುವಲ್ಲಿ ಅದಕ್ಕೆ ವ್ಯವಸ್ಥೆಗಳೇ ಇರುವುದಿಲ್ಲ. ಇದಕ್ಕೆ ಸೀಡ್ ಮಾದರಿಯ ದಾಳಿ ಅಂತ ಹೇಳ್ತಾರೆ. ಇದೇ ಇಸ್ರೇಲು ಇರಾನಿನ ನೆಲೆಗಳಲ್ಲಿ, ಇರಾನಿನ ನೆಲದಲ್ಲಿ ತನ್ನ ಡ್ರೋನ್ಗಳನ್ನ, ಮಿಸೈಲ್ಗಳನ್ನ ಅಲ್ಲಿ ನುಗ್ಗಿಸಿ ಆ ಇಡೀಯದಾದಂಥ ರಾಷ್ಟ್ರದ ಒಳಗಡೆ ಅದನ್ನ ಶತ್ರುಗಳನ್ನ ನುಗ್ಗಿಸುವ ಹಾಗೆ, ಭಯೋತ್ಪಾದಕರನ್ನ ನುಗ್ಗಿಸುವ ಹಾಗೆ ಡ್ರೋನು ಮತ್ತು ಮಿಸೈಲ್ಗಳನ್ನ ನುಗ್ಗಿಸಿ ಅಲ್ಲಿ ಅದರ ಲಾಂಚಿಂಗ್ ಅನ್ನ, ನೆಲೆಯನ್ನ ಸಿದ್ಧಗೊಳಿಸಿ ಅವರದೇ ನೆಲದಿಂದ ಇಸ್ರೇಲಿನ ಡ್ರೋನ್ಗಳು, ಮಿಸೈಲ್ಗಳು ಅವರ ಯುದ್ಧದ ಪ್ರಾಥಮಿಕವಾದಂಥ ಎಲ್ಲ ನೆಲೆಗಳನ್ನು ಧ್ವಂಸ ಮಾಡಿದೆ.